ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸಾಲಾಗಿ ವಿದ್ಯಾರ್ಥಿಗಳು ಬರ್ತಾರೆ, ಅದರಲ್ಲಿ ಒಂದಷ್ಟು ಮಂದಿ ಡಾಕ್ಟರ್ಸ್, ಇಂಜಿನಿಯರ್ಸ್ ಹಾಗೆ ಬೇರೆ ಬೇರೆ ಪ್ರೊಫೆಷನ್ ಮೂಲಕ ಬದುಕನ್ನ ಕಟ್ಕೊಂಡಂತವ್ರು ಇರ್ತಾರೆ. ಅವರ ಎದುರುಗಡೆ ನಟ ಸೂರ್ಯ ಕುತ್ಕೊಂಡಿರ್ತಾರೆ. ಆ ವಿದ್ಯಾರ್ಥಿಗಳನ್ನು ನೋಡಿ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ ಅಥವಾ ಭಾವುಕರಾಗ್ತಾರೆ. ಈ ವಿಡಿಯೋ ಏನು ಎತ್ತ ಹಿನ್ನೆಲೆ ಏನು ಅಂತ ಅರ್ಥ ಆದಂಥವರು ಅವರು ಕೂಡ ವಿಡಿಯೋ ನೋಡಿ ಕಣ್ಣೀರನ್ನ ಇಡ್ತಿದ್ದಾರೆ. ಮತ್ತೆ ಮತ್ತೆ ಆ ವಿಡಿಯೋವನ್ನ ನೋಡ್ತಿದ್ದಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಆ ವಿಡಿಯೋವನ್ನ ಹಂಚಿಕೊಳ್ತಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಮಂದಿ ವಿಡಿಯೋ ಗಮನಿಸಿರಬಹುದು, ಅರ್ಥ ಆಗಿರಬಹುದು ಅಥವಾ ಅರ್ಥ ಆಗದೇ ಇರಬಹುದು, ಅಥವಾ ನಿಮ್ಮಲ್ಲಿ ತುಂಬಾ ಮಂದಿ ಅಂದ್ಕೊಂಡಿರಬಹುದು ಯಾವುದೋ ಕಾರ್ಯಕ್ರಮಕ್ಕೆ ನಟ ಸೂರ್ಯ ಹೋಗಿದ್ರು ಅನ್ಸುತ್ತೆ, ಆ ವಿದ್ಯಾರ್ಥಿಗಳ ಮಾತನ್ನ ಕೇಳಿ ಏನೋ ಭಾವುಕರಾದ್ರು ಎನ್ನುವಂಥ ರೀತಿಯಲ್ಲಿ. ಬಂಧುಗಳೇ, ಆದರೆ ಈ ವಿಡಿಯೋ ಹಿನ್ನೆಲೆಯನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಅದೆಷ್ಟೋ ಮಂದಿಗೆ ಸ್ಫೂರ್ತಿ ತುಂಬುವಂಥ ವಿಡಿಯೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಾಗಿ ನಟ ಸೂರ್ಯ ಕಣ್ಣೀರು ಹಾಕೋದಿಕ್ಕೆ ಕಾರಣ ತಾವು ಮಾಡಿದಂಥ ಕೆಲಸದ ಬಗ್ಗೆ ಅವರಿಗೆ ಒಂದು ರೀತಿಯಲ್ಲಿ ಆತ್ಮತೃಪ್ತಿಯಾಗಿದೆ, ಅಥವಾ ನಮ್ಮ ಕೆಲಸದಿಂದ ಇಷ್ಟು ಮಂದಿ ಬದುಕನ್ನ ಕಟ್ಕೊಂಡಿದ್ದಾರಲ್ಲ ಅಂತ ಅವ್ರ ಮೇಲೆ ಅವರಿಗೆ ಹೆಮ್ಮೆ ಆಗಿದೆ ಅಂತ ಕಾಣುತ್ತೆ. ಆ ಕಾರಣಕ್ಕಾಗಿ ಭಾವುಕರಾದ್ರು ಅಥವಾ ಖುಷಿಯಿಂದ ಕಣ್ಣೀರನ್ನ ಇಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳೇ, ಅದೆಷ್ಟೋ ಮಂದಿ ಬಡವರ ಬದುಕಿಗೆ ನಟ ಸೂರ್ಯ ಬೆಳಕನ್ನ ತಂದಿದ್ದಾರೆ ಅಥವಾ ಅವರ ಪಾಲಿಗೆ ದೇವರಾಗಿದ್ದಾರೆ. ನಮಗೆ ನಿಮಗೆ ನಟ ಸೂರ್ಯ ನಟನಾಗಿ ಮಾತ್ರ ಗೊತ್ತು, ಆದರೆ ಅದರ ಆಚೆಗೆ ಒಂದಷ್ಟು ಅದ್ಭುತವಾದಂಥ ಕೆಲಸವನ್ನ ಮಾಡ್ತಿದ್ದಾರೆ. ಈ ಸುದ್ದಿಯನ್ನ ನಾನು ನಿಮ್ಮ ಮುಂದೆ ಇಡಲೇಬೇಕು, ಜೊತೆಗೆ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಇದು. ಅದೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಮ್ಮಲ್ಲೂ ಕೂಡ ಇಂಥ ಓರ್ವ ನಟ ಇದ್ರು, ಅದು ನಟ ಪುನೀತ್ ರಾಜ್ಕುಮಾರ್. ಅವರು ವಿಧಿವಶರಾಗುವವರಿಗೆ ಇಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಯಾವತ್ತೂ ಕೂಡ ಅವರ ಆ ಕೆಲಸಗಳಿಗೆ ಪ್ರಚಾರ ಸಿಗ್ಲೇ ಇಲ್ಲ. ಅವರು ವಿಧಿವಶರಾದ ಬಳಿಕವೇ ಗೊತ್ತಾಯಿತು ಅದೆಷ್ಟೋ ಮಂದಿಯ ಬದುಕನ್ನ ಬೆಳಗುವಂತ ಕೆಲಸವನ್ನ ಪುನೀತ್ ರಾಜ್ಕುಮಾರ್ ಕೂಡ ಮಾಡ್ತಾ ಇದ್ರು ಅಂತ. ನಾ ಈ ಸಂದರ್ಭದಲ್ಲಿ ಅವರ ಹೆಸರನ್ನ ನೆನಪು ಮಾಡ್ಕೊಳ್ಬೇಕಿತ್ತು, ಆ ಕಾರಣಕ್ಕಾಗಿ ನೆನಪು ಮಾಡ್ಕೊಂಡೆ. ಈಗ ಸೂರ್ಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಸೂರ್ಯ ತಂದೆ ಶಿವಕುಮಾರ್ ಕೂಡ ದೊಡ್ಡ ಆಕ್ಟರ್ ಆಗಿ ಹೆಸರನ್ನ ಮಾಡಿದಂಥವರು. ಅದಾದ ಬಳಿಕ ಸೂರ್ಯ ಕೂಡ ತಂದೆಯ ಹೆಸರಲ್ಲಿ ಆರಾಮಾಗಿ ಬದುಕನ್ನ ಕಟ್ಕೊಳ್ಬಹುದಿತ್ತು. ಆದರೆ ಸೂರ್ಯ ಹಾಗೆ ಮಾಡಲಿಲ್ಲ. ಅವರು ಆಕ್ಟರ್ ಆಗೋಕ್ಕೂ ಮುನ್ನ ಅಥವಾ ಆರಂಭದ ದಿನಗಳಲ್ಲಿ ಆಕ್ಟರ್ ಆಗಬೇಕು ಅಂತ ಆಸೆಯನ್ನ ಪಟ್ಟಂಥವರು ಕೂಡ ಅಲ್ಲ. ಹೀಗಾಗಿ ಆಕ್ಟರ್ ಆಗೋಕ್ಕೂ ಮುನ್ನ ಎಜುಕೇಶನ್ ಮುಗಿತಾ ಇದ್ದ ಹಾಗೆ ಅಷ್ಟು ದೊಡ್ಡ ನಟನ ಮಗ ಅಥವಾ ಅಷ್ಟು ದೊಡ್ಡ ಶ್ರೀಮಂತ ವ್ಯಕ್ತಿಯ ಮಗ ಒಂದು ಗಾರ್ಮೆಂಟ್ ಎಕ್ಸ್ಪೋರ್ಟ್ ಫ್ಯಾಕ್ಟರಿಯಲ್ಲಿ ಸಾಮಾನ್ಯ ಕೆಲಸಗಾರನ ಕೆಲಸವನ್ನ ಮಾಡ್ತಾ ಇದ್ರು. ಹೆಚ್ಚು ಕಡಿಮೆ ಎಂಟು ತಿಂಗಳು ಅಲ್ಲಿ ಕೆಲಸವನ್ನ ಮಾಡಿದ್ರು. ಅವರ ಬಾಸ್ಗೆ ಯಾವತ್ತೂ ಕೂಡ ನಾನು ನಟ ಶಿವಕುಮಾರ್ ಮಗ ಅಂತನೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಹೀಗೆ ಅವರ ಬಾಸ್ಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ. ಅಲ್ಲಿ ನಟ ಸೂರ್ಯ ಜನರ ಬದುಕನ್ನ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ದೊಡ್ಡ ನಟನ ಮಗನಾಗಿರುವಂಥ ಕಾರಣಕ್ಕಾಗಿ ಬೇರೆ ಸಂದರ್ಭದಲ್ಲಿ ಅವರಿಗೆ ಸಾಮಾನ್ಯ ಜನರ ಬದುಕನ್ನ ತಿಳ್ಕೊಳ್ಳುವಂಥ ಅವಕಾಶ ಸಿಕ್ಕಿರ್ಲಿಲ್ಲ. ಅದರಲ್ಲಿ ಗಾರ್ಮೆಂಟಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಬೇರೆ ಬೇರೆ ಹಿನ್ನೆಲೆಯವರು ಅಲ್ಲಿ ಕೆಲಸಕ್ಕೆ ಬರ್ತಾ ಇದ್ರು, ಅವ್ರ ಮನೆಯ ಕಷ್ಟವನ್ನ ಹೇಳ್ಕೊಳ್ತಾ ಇದ್ರು ಅಥವಾ ಅವ್ರ ಪರಿಸ್ಥಿತಿಯನ್ನ ಅವರು ಶೇರ್ ಮಾಡ್ಕೊಳ್ತಾ ಇದ್ರು. ಹೀಗಾಗಿ ನಟ ಸೂರ್ಯಗೆ ಅವರೆಲ್ಲರ ಬದುಕು ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಅವತ್ತೇ ಅಂದ್ಕೊಂಡ್ರಂತೆ, ಇಂಥವರ ಬದುಕಿಗೆ ನಾನು ಹೇಗಾದ್ರೂ ದುಡಿಮೆ ಮಾಡಿ ನೆರವಾಗಬೇಕು ಅಂತ. ಅದಾದ ಬಳಿಕ ಅವರ ಬಾಸ್ಗೂ ಕೂಡ ಇವರು ಶಿವಕುಮಾರ್ ಮಗ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ನಟ ಸೂರ್ಯ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಆರಂಭದಲ್ಲಿ ಒಂದಷ್ಟು ಕಷ್ಟಪಟ್ಟಿದ್ದಾರೆ. ಅದಾದ ಬಳಿಕ ಇವತ್ತು ಸ್ಟಾರ್ ನಟನಾಗಿ ನಿಂತಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನು ಹಾಗೆ ಇನ್ನೊಂದು ಸಂಗತಿ ಅಂದ್ರೆ, ನಟ ಸೂರ್ಯ ತಂದೆ ಆಗಿರುವಂತಹ ಶಿವಕುಮಾರ್ ಹಾಗೆ ಅವರ ಸಹೋದರ ಆಗಿರುವಂತಹ ಕಾರ್ತಿ ಅವರಿಬ್ರು ಕೂಡ ಈ ಶಿವಕುಮಾರ್ ಎಜುಕೇಶನ್ ಟ್ರಸ್ಟ್ ಮೂಲಕ ಸಾಕಷ್ಟು ಕೆಲಸವನ್ನ ಮಾಡ್ಕೊಂಡು ಬಂದಿದ್ರು. ಅದೇ ಕೆಲಸವನ್ನ ಇದೀಗ ನಟ ಸೂರ್ಯ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಒಂದಷ್ಟು ಹೆಜ್ಜೆ ಅವರು ಮುಂದೆ ಇಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅವರ ಸಂಸ್ಥೆಯ ಮೂಲಕ ಅದೆಷ್ಟು ವಿದ್ಯಾರ್ಥಿಗಳಿಗೆ ಬದುಕು ಸಿಕ್ಕಿದೆ ಅಂದ್ರೆ ಬರೋಬ್ಬರಿ ಎಂಟು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ. ಅದರಲ್ಲಿ ಎಪ್ಪತ್ತಕ್ಕೂ ಅಧಿಕ ಮಂದಿ ಡಾಕ್ಟರ್ಸ್ ಇದ್ದಾರೆ, ಸಾವಿರದ ಏಳ್ನೂರ ಐವತ್ತಕ್ಕೂ ಅಧಿಕ ಮಂದಿ ಇಂಜಿನಿಯರ್ಸ್ ಇದ್ದಾರೆ, ಏಳ್ನೂರು ಪ್ಯಾರಾಮೆಡಿಕ್ಸ್ ಇದ್ದಾರೆ, ಮುನ್ನೂರ ಐವತ್ತು ಡಿಪ್ಲೊಮೊ ಹೋಲ್ಡರ್ಸ್ ಇದ್ದಾರೆ, ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಆರ್ಟ್ಸ್ ಮತ್ತೆ ಸೈನ್ಸ್ನಲ್ಲಿ ಪದವಿಯನ್ನ ಪಡೆದುಕೊಂಡು ಬದುಕನ್ನ ಕಟ್ಕೊಂಡಂಥವ್ರಿದ್ದಾರೆ. ಇನ್ನು ಬೇರೆ ಬೇರೆ ಪ್ರೊಫೆಷನಲ್ಲೂ ಕೂಡ ಸಾಕಷ್ಟು ಮಂದಿ ಗುರುತಿಸಿಕೊಂಡಿದ್ದಾರೆ. ಒಂದು ವೇಳೆ ಎಪ್ಪತ್ತು ಡಾಕ್ಟರ್, ಸಾವಿರದ ಏಳ್ನೂರು ಇಂಜಿನಿಯರ್ಸ್ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ನನ್ನ ಪ್ರಕಾರ ಯಾವ ನಟ ಕೂಡ ಇಂಥದೊಂದು ಕೆಲಸವನ್ನ ಮಾಡಿಯೇ ಇಲ್ಲ. ಈಗ ಹೇಗೆ ಇವೆಲ್ಲ ಶುರುವಾಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ನಟ ಸೂರ್ಯ ಯಾವಾಗಲೂ ಅಂದ್ಕೊಳ್ತಾ ಇದ್ರಂತೆ, ನಾವು ಯಾರಿಗಾದ್ರೂ ಸಹಾಯ ಮಾಡ್ತೀವಿ ಅಂದ್ರೆ ಅದು ಹಣಕಾಸಿನ ಸಹಾಯ ಅಥವಾ ಇನ್ನಿತರ ಸಹಾಯ ಆದ್ರೆ ಅವ್ರಿಗೆ ಎಷ್ಟು ಹೆಚ್ಚು ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಹಣವನ್ನ ಕೊಟ್ಟಾಗ ಆ ಹಣ ಕರಗಿ ಹೋಗುತ್ತೆ, ಸ್ವಲ್ಪ ದಿನಗಳಲ್ಲಿ ಅದು ಖರ್ಚಾಗಿ ಹೋಗಿಬಿಡುತ್ತೆ. ಒಂದನ್ನ ಮಾತ್ರ ನಾವು ಖರ್ಚು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಅದನ್ನ ಇನ್ಯಾರೋ ಹಾಳು ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅದು ಯಾವುದು ಅಂದ್ರೆ ವಿದ್ಯೆ. ಹೀಗಾಗಿ ನಟ ಸೂರ್ಯ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ, ಯಾರಿಗೆ ಎಜುಕೇಶನ್ ಅನ್ನ ಚೆನ್ನಾಗಿ ಪಡಿಬೇಕು ಎನ್ನುವಂಥ ಹುಚ್ಚಿರುತ್ತೋ, ಆದ್ರೆ ಬಡತನದ ಹಿನ್ನೆಲೆಯಿಂದ ಬಂದಿರ್ತಾರೋ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಅವರಿಗೆ ಎಜುಕೇಶನ್ ಪಡೆಯೋದಕ್ಕೆ ಸಾಧ್ಯ ಆಗ್ತಿರಲ್ವೋ ಅಂಥವ್ರಿಗೆ ಸಹಾಯವನ್ನ ಮಾಡಬೇಕು ಅಂತ ಆಗ ಹುಡ್ಕೊಂಡಿದೆ ಎರಡು ಸಾವಿರದ ಆರರ ಸಂದರ್ಭದಲ್ಲಿ ಈ ಆಗರಂ ಎನ್ನುವಂಥ ಫೌಂಡೇಶನ್. ಈ ಫೌಂಡೇಶನ್ ಮೂಲಕ ಇವ್ರು ಏನು ಮಾಡ್ತಾ ಇದ್ರು ಅಂದ್ರೆ, ಬಡ ವಿದ್ಯಾರ್ಥಿಗಳು ಯಾರಿಗೆ ಎಜುಕೇಶನ್ ಅಲ್ಲಿ ಆಸಕ್ತಿ ಇರುತ್ತೋ ಅಂಥವರನ್ನ ಗುರುತಿಸ್ತಾ ಇದ್ರು. ಅದರಲ್ಲಿ ಬಹುತೇಕರ ಹಿನ್ನೆಲೆ ಹೇಗಿರ್ತಿತ್ತು ಗೊತ್ತಾ? ಒಂದೋ ಅವ್ರ ತಂದೆ ತಾಯಿ ಇಬ್ಬರನ್ನೂ ಕೂಡ ಕಳ್ಕೊಂಡಿರ್ತಾ ಇದ್ರು, ಇಲ್ಲ ಅಂತಂದ್ರೆ ತಂದೆ ತೀರ್ಕೊಂಡಿರ್ತಾ ಇದ್ರು, ಇಲ್ಲ ಅಂತಂದ್ರೆ ತಾಯಿ ತೀರ್ಕೊಂಡಿರ್ತಾ ಇದ್ರು, ಇಲ್ಲ ಅಂತಂದ್ರೆ ತೀರಾ ಬಡತನದ ಹಿನ್ನೆಲೆ ಇರ್ತಾ ಇತ್ತು. ಅಪ್ಪ ಕುಡಿದು ಬಂದು ಇನ್ನೇನೋ ಮಾಡುವಂಥವ್ನು ಇರ್ತಾ ಇದ್ದ, ಅಥವಾ ತಾಯಿ ಮನೆಗೆಲಸವನ್ನ ಮಾಡ್ಕೊಂಡು ಬದುಕನ್ನ ಕಟ್ಕೊಳ್ಳುವಂಥವ್ರು ಇರ್ತಾ ಇದ್ರು. ಈ ರೀತಿಯಾಗಿ ತೀರಾ ಬಡತನದ ಹಿನ್ನೆಲೆ ಯಾರು ಇರ್ತಾ ಇದ್ರು ಅಂಥವ್ರನ್ನ ಗುರುತಿಸ್ತಾ ಇದ್ರು. ಅಂಥವರ ಆಸಕ್ತಿ ಏನು ಅಂತ ಅವ್ರು ತಿಳ್ಕೊಳ್ತಾ ಇದ್ರು. ಡಾಕ್ಟರ್ ಆಗುವ ಆಸೆ ಇದೆಯಾ, ಇಂಜಿನಿಯರ್ ಆಗುವಂತ ಆಸೆ ಇದೆಯಾ, ಅಥವಾ ಬೇರೆ ಪ್ರೊಫೆಷನಲ್ ಏನಾದರೂ ಬದುಕನ್ನ ಕಟ್ಕೊಳ್ಳುವಂತ ಆಸೆ ಇದೆಯಾ, ಅದನ್ನ ಅವ್ರು ಗುರುತಿಸ್ತಾ ಇದ್ರು. ಅದಾದ ಬಳಿಕ ಅವರ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನ ಈ ಆಗರಂ ಫೌಂಡೇಶನ್ ಮೂಲಕ ಅವ್ರು ತೆಗೆದುಕೊಳ್ತಾ ಇದ್ರು. ಅವ್ರಿಗೇನಾದ್ರೂ ವಸತಿಗೆ ಅಂದ್ರೆ ನೀಡಿದೆಯಾ ಅಂದ್ರೆ ಅವ್ರೇನಾದ್ರೂ ಉಳ್ಕೊಳ್ಬೇಕಾ, ಅದಕ್ಕೆ ಹಾಸ್ಟೆಲ್ನ ವ್ಯವಸ್ಥೆಯನ್ನ ಇವರೇ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಅವರ ಎಜುಕೇಶನ್ನ ಸಂಪೂರ್ಣವಾದಂಥ ಜವಾಬ್ದಾರಿ, ಓದನ್ನ ಆರಂಭಿಸಿ ಹೈಯರ್ ಎಜುಕೇಶನ್ ಅದನ್ನ ಆರಂಭಿಸಿ ಅದು ಮುಕ್ತಾಯ ಆಗಿ ಅವರೊಂದು ಜಾಬನ್ನ ಪಡೆಯುವವರೆಗೂ ಕೂಡ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನ ಇವರೇ ತೆಗೆದುಕೊಳ್ತಾ ಇದ್ರು.
ಡಾಕ್ಟರ್ಸ್ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಭಾರತದಲ್ಲಿ ಎಂ ಬಿ ಬಿ ಎಸ್ ಮಾಡಬೇಕು ಅಂತಾದರೆ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಅಡ್ಡಿಲ್ಲ, ಇಲ್ಲ ಪೇಮೆಂಟ್ ಸೀಟ್ ಅಂದರೆ ಅದಕ್ಕೆ ಕೋಟಿ ಕೋಟಿ ಖರ್ಚು ಕೂಡ ಆಗುತ್ತೆ. ಅದೆಲ್ಲದರ ಜವಾಬ್ದಾರಿಯನ್ನು ಕೂಡ ನಟ ಸೂರ್ಯ ಅವರ agaram foundation ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಹೋಯಿತು. ಈ ಮೂಲಕ ಎರಡು ಸಾವಿರದ ಆರರಲ್ಲಿ ಆರಂಭ ಆಗಿದ್ದು ಇವತ್ತಿಗೂ ಕೂಡ ನಿಂತಿಲ್ಲ. ಇವತ್ತು ಎರಡು ಸಾವಿರದ ಇಪ್ಪತ್ತ ಐದರ ಸಂದರ್ಭ. ಮೊನ್ನೆಯ ಆ ವಿಡಿಯೋ ಯಾವುದು ಅಂದರೆ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದು. ಅಲ್ಲಿಗೆ ಸಾಕಷ್ಟು ನಟರು ಕೂಡ ಅತಿಥಿಗಳಾಗಿ ಬಂದಿದ್ರು. ಜೊತೆಗೆ ಬೇರೆ ಬೇರೆಯವರು ಕೂಡ ಅವತ್ತು ಗೆಸ್ಟ್ ಆಗಿ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ರು. ಪ್ರತಿಯೊಬ್ಬರು ಕೂಡ ಅಲ್ಲಿನ ಎಲ್ಲ ದೃಶ್ಯವನ್ನು ಕೂಡ ನೋಡಿ ಕಣ್ಣೀರನ್ನು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಎರಡು ಸಾವಿರದ ಆರಲ್ಲಿ ಆರಂಭ ಆಗಿದ್ದು ಎರಡು ಸಾವಿರದ ಇಪ್ಪತ್ತ ಐದು ಬರೋಬ್ಬರಿ ಎಂಟು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳ ಬದುಕನ್ನ ಕಟ್ಟಿಕೊಳ್ಳೋದಿಕ್ಕೆ ನಟ ಸೂರ್ಯ ಅವರ ಈ agaram foundation ಸಹಾಯವನ್ನ ಮಾಡಿದೆ. ಕೇವಲ ಸೂರ್ಯ ಮಾತ್ರ ಅಲ್ಲ, ಅವರ ಪತ್ನಿ ಕೂಡ ಇದಕ್ಕೆ ಸಂಪೂರ್ಣವಾದಂಥ ಸಾಥನ್ನು ಕೊಟ್ಟಿದ್ದಾರೆ. ಜೊತೆಗೆ agaram foundation ಅಲ್ಲೂ ಕೂಡ ಸಾಕಷ್ಟು ಮಂದಿ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಈ agaram foundation ಮೂಲಕ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಈ ವಸತಿ ವ್ಯವಸ್ಥೆ ಅಥವಾ ಅವರಿಗೆ ಪರ್ಮನೆಂಟ್ ಆಗಿ ಉಳ್ಕೊಳ್ಳುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹೀಗಾಗಿ ನಟ ಸೂರ್ಯ ಅಥವಾ ಅವರ ಇಡೀ ಕುಟುಂಬ ಬದುಕಿ ಬಾಳಿದ್ದಂತಹ ಕೋಟಿ ಕೋಟಿ ಬೆಲೆ ಬಾಳುವಂತ ಒಂದು ಮನೆಯನ್ನೇ ಅದಕ್ಕೋಸ್ಕರ ಬಿಟ್ಕೊಡಲಾಗಿದೆ. ಯಾರು ಇಂಥ ಕೆಲಸವನ್ನ ಮಾಡ್ತಾರೆ? ಇದರಲ್ಲೂ ಒಂದಷ್ಟು ಜನ ಇದರಲ್ಲೂ ಹುಳುಕನ್ನ ಹುಡುಕುವಂಥವ್ರು ಇರ್ತಾರೆ, ಅದರಲ್ಲೂ ಹಾಗೆ ಹೀಗೆ ಅಂತ ಹೇಳುವಂತ ಇರ್ತಾರೆ. ನನಗಂತೂ ಅನಿಸ್ತಾ ಇಲ್ಲ ಇದರಲ್ಲಿ ಯಾವ ಹುಳುಕನ್ನ ಹುಡುಕಬೇಕು ಏನು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ನಮ್ಮಲ್ಲಿ ಸಾಕಷ್ಟು ಮಂದಿ ಇರ್ತೀವಿ, ಅದು ಬರೀ ನಟರಂತಲ್ಲ, ನಟರೋ ಉದ್ಯಮಿಗಳೋ ಅಥವಾ ಬೇರೆ ಬೇರೆ ಯಾವುದಾದ್ರು ಪ್ರೊಫೆಷನಲ್ ಗುರ್ಸ್ಕೊಂಡಂಥವ್ರು ಇರ್ತೀವಿ. ನಾವು ಒಂದು ರೂಪಾಯಿ ಸಹಾಯವನ್ನು ಮಾಡೋದಕ್ಕೆ ನೂರು ಬಾರಿ ಯೋಚನೆಯನ್ನು ಮಾಡ್ತೀವಿ. ಅಂಥದ್ರಲ್ಲಿ ನಟ ಸೂರ್ಯ ಒಂದು ಆಗರಂ ಎನ್ನುವಂಥ ಫೌಂಡೇಶನನ್ನು ಕಟ್ಟಿ ಅದಕ್ಕೆ ಕೋಟ್ಯಾಂತರ ರೂಪಾಯಿ ದೇಣಿಗೆಯನ್ನು ಕೊಟ್ಟು ಬೇಕಾದಷ್ಟು ವಿದ್ಯಾರ್ಥಿಗಳಿಗೆ ಬದುಕನ್ನು ಕಟ್ಕೊಟ್ಟು ತಾನು ಬದುಕಿ ಬಾಳಿದಂಥ ಒಂದು ಮನೆಯನ್ನೇ ಬಿಟ್ಕೊಡೋದು ಅಂದರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅದರ ಆಚೆಗೆ ನಾನೂರಕ್ಕೂ ಅಧಿಕ ಸರ್ಕಾರಿ ಶಾಲೆಗಳನ್ನು ಕಂಪ್ಲೀಟ್ ಆಗಿ ರಿನೋವೇಟ್ ಮಾಡಿಸಿದ್ದಾರೆ. ಹಾಗೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಹಾಗೆ ಬೆಡ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಶ್ರೀಲಂಕಾದಿಂದ ಬರ್ತಾರಲ್ಲ ಇಲ್ಲಿಗೆ ನಿರಾಶ್ರಿತರು ಯಾರ್ಯಾರು ಬರ್ತಾರೆ ತಮಿಳುನಾಡಿಗೆ, ತಮಿಳಿಯನ್ಸ್ಗಳು, ಅಂಥವರ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಕೊಡುವಂತಹ ವ್ಯವಸ್ಥೆ ಹಾಗೆ ಅವರಿಗೆ ಉಳ್ಕೊಳ್ಳುವಂಥ ವ್ಯವಸ್ಥೆ ಅದನ್ನು ಕೂಡ ನಟ ಸೂರ್ಯ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ನಟ ಸೂರ್ಯರ ಈ ಕೆಲಸ ಇಡೀ ಜಗತ್ತಿನಾದ್ಯಂತ ಗಮನವನ್ನು ಸೆಳೀತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಧಾರಣವಾಗಿ ಈ ನಟ ನಟಿಯರ ವಿಚಾರವನ್ನೇ ಮಾತಾಡೋದಾದ್ರೆ ಅವರು ಸ್ಕ್ರೀನ್ ಮೇಲೆ ಹೀರೋ ಹೀರೋಯಿನ್ಗಳಾಗಿ ಮಿಂಚುತ್ತಾರೆ, ಸ್ಕ್ರೀನ್ ಮೇಲೆ ಅವರು ಸಾಮಾಜಿಕ ಸೇವೆಗಳ ಮೂಲಕ ಗುರುತಿಸ್ಕೊಂಡಿರ್ತಾರೆ, ಸ್ಕ್ರೀನ್ನಲ್ಲಿ ಅವರು ಒಂದು ರೀತಿಯಲ್ಲಿ ಹೀರೋಗಳೇ ಎಲ್ಲರ ಬದುಕಿಗೂ. ಆದರೆ ನಿಜ ಜೀವನದಲ್ಲಿ ಹೀರೋ ಹೀರೋಯಿನ್ ಆಗುವಂಥವ್ರು ಕೆಲವೇ ಕೆಲವು ಮಂದಿ, ಇನ್ನೊಂದಷ್ಟು ಮಂದಿ ಇದ್ದಾರೆ, ಆದರೆ ಅವರಿಗೆ ಪ್ರಚಾರ ಸಿಕ್ಕಿರೋದಿಲ್ಲ ಅಥವಾ ಎಲ್ಲೂ ಕೂಡ ಕಾಣಿಸ್ಕೊಂಡಿರೋದಿಲ್ಲ. ಆದರೆ ನಟ ಸೂರ್ಯ ಅವರ ಈ ಕೆಲಸ ಇದೆಯಲ್ಲ, ಇದನ್ನು ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು. ಜೊತೆಗೆ ನಿಜ ಜೀವನದಲ್ಲೂ ಕೂಡ ಹೀರೋ ಆಗಿದ್ದಾರೆ, ಅದೆಷ್ಟೋ ಬಡವರ ಪಾಲಿಗೆ ದೇವರಾಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಸಂದರ್ಭದಲ್ಲಿ ನೆನಪಾಗೋದು ನಮ್ಮ ಕನ್ನಡದ ನಟ ಪುನೀತ್ ರಾಜ್ಕುಮಾರ್ ಕೂಡ. ಈ ಸಂದರ್ಭದಲ್ಲಿ ಅವನು ಕೂಡ ನೆನಪು ಮಾಡ್ಕೊಳ್ಳೋಣ, ಯಾಕಂದ್ರೆ ಅವರು ವಿಧಿವಶರಾಗುವವರೆಗೆ ನಮ್ಮಲ್ಲಿ ಹೆಚ್ಚಿನ ಮಂದಿಗೆ ಈ ಯಾವ ವಿಚಾರವೂ ಕೂಡ ಗೊತ್ತಿರಲಿಲ್ಲ.
ಯಾಕಂದ್ರೆ ಅವರು ಯಾರಿಗೆ ಸಹಾಯವನ್ನು ಮಾಡಿದ್ರೂ ಕೂಡ ಅವರು ಮೊದಲು ಹಾಕ್ತಿದ್ದಂಥ ಷರತ್ತು, ಈ ವಿಚಾರ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು, ಯಾವುದೇ ಕ್ಯಾಮ್ರಾದಲ್ಲೂ ಕೂಡ ರೆಕಾರ್ಡ್ ಆಗಬಾರ್ದು ಎನ್ನುವಂಥ ರೀತಿಯಲ್ಲಿ. ಅವರು ಸಾವನ್ನಪ್ಪಿದ ನಂತರವೇ ಗೊತ್ತಾಗಿದ್ದು ನಟ ಪುನೀತ್ ರಾಜ್ಕುಮಾರ್ ಇಷ್ಟೆಲ್ಲ ಕೆಲಸವನ್ನು ಮಾಡ್ತಾ ಇದ್ರು ಅಂತ. ಈ ರೀತಿಯಾಗಿ ಯಾವುದೋ ಒಂದು ಪರ್ಟಿಕ್ಯುಲರ್ ಫೌಂಡೇಶನ್ ಅಂತ ಇರಲಿಲ್ಲ, ಆದರೆ ಯಾವ್ಯಾವ ರೀತಿಯಲ್ಲಿ ಸಹಾಯವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತೋ ಆ ಎಲ್ಲ ರೀತಿಯಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಕೂಡ ಸಹಾಯವನ್ನು ಮಾಡ್ತಾ ಇದ್ರು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.